ಶ್ರಾವಣ ಮಾಸ ಆಗಸ್ಟ್ ತಿಂಗಳು ಬಂತು ಅಂತ ಹೇಳಿದ್ರೆ ಸಾಕು, ರಾಘವೇಂದ್ರ ಗುರುಗಳ ಆರಾಧನೆ ಅತಿ ದೊಡ್ಡ ಹಬ್ಬ. ಎಂಥ ದಿನವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ ಮಹಾನ್ ಭಾವರು. ಆ ದಿವಸದಲ್ಲಿ ಏನೊಂದು ಪುಣ್ಯ ಕಾರ್ಯವನ್ನ ಮಾಡಿದ್ರೂ ಕೂಡ ಅದು ಭಗವಂತನಿಗೆ ತಲುಪುತ್ತಂತೆ. ಎಂಥ ನಾಸ್ತಿಕನಾದರೂ ಕೂಡ, ವೇದವನ್ನ ಒಪ್ಪೋದಿಲ್ಲ, ಧರ್ಮವನ್ನ ಒಪ್ಪೋದಿಲ್ಲ, ಭಗವದ್ಭಕ್ತಿ ಇಲ್ಲ, ದೇವರ ಅಸ್ತಿತ್ವವನ್ನೇ ಅವನು ಸ್ವೀಕರಿಸಲ್ಲ, ಅಂಥ ಪರಮ ನಾಸ್ತಿಕನಾದರೂ ಕೂಡ ಆ ದಿನ ಮಠದ ಮುಂದೆ ಹೋಗ್ತಾ ಇದ್ರೆ ಆ ಮಠವನ್ನ ನೋಡಿ, ದೂರದಲ್ಲಿ ಕಾಣುವ ಬೃಂದಾವನವನ್ನ ನೋಡಿ ಎಂಥವನು ಕೂಡ ಕೈ ಮುಗಿದು ಬಿಡ್ತಾನೆ. ಆ ಒಂದು ಕೈ ಮುಗಿಯೋದ್ರಲ್ಲಿ ಉದ್ಧಾರ ಮಾಡ್ತಾರೆ ಮಹಾನ್ ಭಾವರು. ಇನ್ನೆಂಥ ಕರುಣೆ ಏನ್ರಿ ಮಹಾನ್ ಭಾವರದು.